ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಇಂದಿನ ವಿಡಿಯೋದಲ್ಲಿ ನಿಮಗೆ ಬಹಳ ಮುಖ್ಯವಾದ ಮಾಹಿತಿ ಹಂಚಿಕೊಳ್ಳುತ್ತಿದ್ದೇನೆ. ಈ ಮಾಹಿತಿಯನ್ನ ತಪ್ಪದೆ ಕೊನೆಯವರೆಗೂ ನೋಡಬೇಕು, ಏಕೆಂದರೆ ನಿಮ್ಮ ಖಾತೆಗೆ ಹಣ ಯಾವಾಗ ಸೇರುತ್ತದೆ ಎಂಬ ವಿಷಯಕ್ಕೆ ನಿಖರ ಉತ್ತರ ಇಲ್ಲಿದೆ. ಆದರೆ ಆರಂಭದಲ್ಲೇ ಹೇಳಲ್ಲ, ಕೊನೆಯವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣ ವಿಷಯ ತಿಳಿಯುತ್ತದೆ. ಸ್ನೇಹಿತರೆ, ಮೊದಲು ಒಂದು ಚಿಕ್ಕ ವಿನಂತಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಒಂದು ದೊಡ್ಡ ಶಕ್ತಿಯಾಗಿದೆ. ಸಬ್ಸ್ಕ್ರೈಬ್ ಮಾಡಿದರೆ ನೀವು ಮುಂದಿನ ಎಲ್ಲ ಅಪ್ಡೇಟ್ಗಳನ್ನು ಕೂಡ ತಕ್ಷಣ ಪಡೆಯುತ್ತೀರಾ. ಹಾಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇನ್ನು ವಿಷಯಕ್ಕೆ ಬರೋಣ. Gruhalakshmi Yojana ಅಂದರೆ ಮನೆಗೆ ದೊರೆಯುವ ಒಂದು ದೊಡ್ಡ ಆರ್ಥಿಕ ನೆರವು. ಪ್ರತಿಯೊಂದು ತಿಂಗಳು ಈ ನೆರವು ಸಿಗುವುದರಿಂದ ಲಕ್ಷಾಂತರ ಕುಟುಂಬಗಳು ಸಂತೋಷವಾಗಿದೆ. ಹಬ್ಬದ ಸಮಯದಲ್ಲಿ ಈ ನೆರವು ಇನ್ನೂ ಹೆಚ್ಚು ಉಪಯುಕ್ತವಾಗುತ್ತಿದೆ. ಹಣ ಬಂದಿದೆಯಾ ಬಾರದಿದೆಯಾ ಅನ್ನೋದರ ಬಗ್ಗೆ ತುಂಬಾ ಜನರಿಂದ ತುಂಬಾ ಕ್ವಶನ್ಗಳು ಇದ್ದಾವೆ. ಕೆಲವರು ಹೇಳ್ತಾರೆ ನನಗೆ ಬಂತು, ಕೆಲವರು ಹೇಳ್ತಾರೆ ಇನ್ನೂ ಬಂದೇ ಇಲ್ಲ ಅಂತ. ಇಂತಹ ಗೊಂದಲಗಳನ್ನು ನಿವಾರಣೆ ಮಾಡಲು ಸರ್ಕಾರವೇ ಸ್ಪಷ್ಟನೆ ನೀಡಿದೆ. ಯಾರಿಗೂ ಹಿಂಜರಿಕೆ ಆಗಬಾರದು ಅನ್ನೋದಕ್ಕಾಗಿ ಸರ್ಕಾರವೇ ಕ್ರಮ ಕೈಗೊಂಡಿದೆ. ಸ್ನೇಹಿತರೆ, ಕೆಲವೊಮ್ಮೆ ನಿಮ್ಮ ಖಾತೆಗೆ ಹಣ ಬಂದಿರುತ್ತದೆ, ಆದರೆ ನಿಮಗೆ ಮೆಸೇಜ್ ಬಾರದೇ ಇರಬಹುದು. ಇದು ಸಾಮಾನ್ಯ ಕೂಡ. ಹೀಗಾಗಿ ಪಾಸ್ಬುಕ್ ಅಪ್ಡೇಟ್ ಮಾಡಿಸಿಕೊಳ್ಳುವುದು ಅತ್ಯಂತ ಮುಖ್ಯವಾಗಿದೆ. ಬ್ಯಾಂಕ್ಗೆ ಹೋಗಿ ಒಮ್ಮೆ ಚೆಕ್ ಮಾಡಿದರೆ ನಿಖರವಾದಂತಹ ಮಾಹಿತಿ ನಿಮಗೆ ಖಂಡಿತವಾಗಿಯೂ ಸಿಗುತ್ತದೆ. ಇನ್ನು ಕೆಲವರಿಗೆ ತುಂಬ ಪ್ರಶ್ನೆ ಏನೆಂದರೆ ಹಣ ಯಾವಾಗ ಬರ್ತದೆ ಎಂಬುದು. ಹಬ್ಬದ ಸಮಯದಲ್ಲಿ ಸರ್ಕಾರ ಯಾವತ್ತೂ ವಿಳಂಬ ಮಾಡೋದಿಲ್ಲ, ಏಕೆಂದರೆ ಜನರ ಖರ್ಚು ಹೆಚ್ಚಿರುತ್ತದೆ. ಆದ್ದರಿಂದ Gruhalakshmi Yojana ಯ ಹಣವನ್ನು ಸಮಯಕ್ಕೆ ತಲುಪಿಸುವುದು ತುಂಬ ಮುಖ್ಯವಾಗಿದೆ. ಸ್ನೇಹಿತರೆ, ಇನ್ನೊಂದು ಪ್ರಮುಖ ವಿಚಾರ ಏನೆಂದರೆ ಹಣ ಬಂದಿಲ್ಲ ಅಂತ ಚಿಂತೆ ಮಾಡಬೇಡಿ. ಯಾವ ತಿಂಗಳು ಬಾರದಿದೆಯೋ ಆ ತಿಂಗಳ ಹಣವನ್ನು ಮುಂದಿನ ತಿಂಗಳ ಜೊತೆ ಸೇರಿಸಿಕೊಡುತ್ತಾರೆ. ಉದಾಹರಣೆಗೆ, ಒಂದು ಕಂತು ಬಾರದಿದ್ದರೆ 2000 ರೂಪಾಯಿ, ಎರಡು ಕಂತು ಬಾರದಿದ್ದರೆ 4000 ರೂಪಾಯಿ. ಈ ನಿಯಮ ಎಲ್ಲರಿಗೂ ಕೂಡ ಅನ್ವಯ ಆಗುತ್ತದೆ. ಸ್ನೇಹಿತರೆ, ಅನೇಕ ಜನರಿಗೆ ಈಗಾಗಲೇ ಹಣ ಸಿಕ್ಕಿದೆ. ಅವರು ತಮ್ಮ ಹಬ್ಬದ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಕೆಲವರಿಗೆ ಮಾತ್ರ ಇನ್ನೂ ಬರಬೇಕಿದೆ. ಇದನ್ನ ಸರ್ಕಾರವೇ ಖಚಿತಪಡಿಸಿದೆ, ಯಾರನ್ನು ಬಿಟ್ಟು ಬಿಡೋದಿಲ್ಲ. ಹೀಗಾಗಿ ಎಲ್ಲರೂ ಸಮಾನವಾಗಿ ಪಡೆಯುತ್ತಾರೆ ಎಂದು. ಸ್ನೇಹಿತರೆ, ಇನ್ನು ಮುಖ್ಯ ವಿಷಯಕ್ಕೆ ಬರೋಣ. ಇಂದು 27ನೇ ತಾರೀಕು ಸರ್ಕಾರವು 26 ಮತ್ತು 27ರಂದು ಹಣ ಬಿಡುಗಡೆ ಮಾಡಿದೆ ಅನ್ನೋ ಮಾಹಿತಿ ದೃಢವಾಗಿದೆ. ಅಂದರೆ ನಿಮ್ಮ ಖಾತೆಗೆ ಹಣ ಸೇರುವ ಪ್ರಕ್ರಿಯೆ ಶುರುವಾಗಿದೆ. ಆದರೆ ಅದೇ ದಿನ ಎಲ್ಲರಿಗೂ ಕೂಡ ಸೇರುವುದಿಲ್ಲ. ಹಣ ಬಿಡುಗಡೆಯಾದ ಮೇಲೆ ಬ್ಯಾಂಕ್ ಪ್ರಕ್ರಿಯೆ ನಡೆಯುತ್ತದೆ. ಸಾಮಾನ್ಯವಾಗಿ 2ರಿಂದ 4 ದಿನಗಳಲ್ಲಿ ಹಣ ಕ್ರೆಡಿಟ್ ಆಗುತ್ತದೆ. ಹೀಗಾಗಿ ಇಂದು ಅಥವಾ ನಾಳೆ 28 ಅಥವಾ 29ರೊಳಗೆ ಎಲ್ಲರಿಗೂ ಕೂಡ ಸೇರುತ್ತದೆ. ಹೀಗಾಗಿ ಸ್ವಲ್ಪ ತಾಳ್ಮೆ ಇಡಿ, ಖಾತೆಗೆ ಖಂಡಿತವಾಗಿಯೂ Gruhalakshmi Yojana ಯ ಹಣ ಸೇರುತ್ತದೆ. ಇದರ ಜೊತೆಗೆ ನಿಮ್ಮ ಖಾತೆಯಲ್ಲಿ ಸಮಸ್ಯೆಗಳಿದ್ದರೆ ಮಾತ್ರ ಹಣ ತಡವಾಗಬಹುದು. ಉದಾಹರಣೆಗೆ, ಖಾತೆ ಆಧಾರ್ಗೆ ಲಿಂಕ್ ಆಗದೇ ಇರುವುದು, ಬ್ಯಾಂಕ್ IFSC code ಬದಲಾಗಿದ್ದರೆ ಅಥವಾ ಪಾಸ್ಬುಕ್ ಅಪ್ಡೇಟ್ ಆಗದಿದ್ದರೆ ಈ ಸಣ್ಣ ಕಾರಣಗಳಿಂದ ಹಣ ತಡವಾಗಬಹುದು. ಸ್ನೇಹಿತರೆ, ಗೌರಿ ಗಣೇಶ ಹಬ್ಬಕ್ಕೆ ಮುಂಚೆ ಸರ್ಕಾರ ಹಣ ಬಿಡುಗಡೆ ಮಾಡಿರುವುದರಿಂದ ಹಬ್ಬದ ಖರ್ಚು ಮಾಡಲು ಈ ಹಣ ನಿಮಗೆ ತುಂಬ ಸಹಾಯವಾಗಲಿದೆ. ಸರ್ಕಾರದ ಉದ್ದೇಶವೇ ಜನರ ಹಬ್ಬದ ಖುಷಿ ಕಮ್ಮಿಯಾಗಬಾರದು ಅನ್ನೋದು. ಸ್ನೇಹಿತರೆ, ಇನ್ನೂ ಕೆಲವರು ಕೇಳ್ತಾರೆ, 21ನೇ ಕಂತು ಬಾರದಿದ್ದರೆ ಏನು ಮಾಡಬೇಕು ಎಂದು. ಇದಕ್ಕೆ ಸರ್ಕಾರ ಹೇಳಿರುವ ಉತ್ತರ ಸ್ಪಷ್ಟವಾಗಿದೆ. ಬರದಿದ್ದರೆ ಒಟ್ಟಿಗೆ ಬರುತ್ತದೆ. ಉದಾಹರಣೆಗೆ 21ನೇ ಕಂತು ಬಾರದಿದ್ದರೆ ನಿಮಗೆ ಈ ಬಾರಿ 4000 ರೂಪಾಯಿ ಹಣ ಬರುತ್ತದೆ. ಸ್ನೇಹಿತರೆ, ನಮ್ಮ ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋ ನಿಮಗೆ ನಿಖರವಾದಂತಹ ಮಾಹಿತಿ ಕೊಡುತ್ತದೆ. ತಪ್ಪು ಸುದ್ದಿಯಲ್ಲ, ನಿಜವಾದ ಮಾಹಿತಿ. ಆದ್ದರಿಂದ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ವಿಷಯಕ್ಕೆ ಹಿಂತಿರುಗೋಣ. ಈಗಾಗಲೇ ಅನೇಕ ಜನರಿಗೆ ಹಣ ಬಂದಿದೆ. ಕೆಲವರು 26ರಂದು, ಕೆಲವರು 27ರಂದು ಪಡೆದಿದ್ದಾರೆ. ಆದರೆ ಕೆಲವರಿಗೆ ಇನ್ನೂ ಕ್ರೆಡಿಟ್ ಆಗಬೇಕಿದೆ. ಇದು ತಾಂತ್ರಿಕ ಪ್ರಕ್ರಿಯೆ ಕಾರಣ. ಆದ್ದರಿಂದ ನೀವು ಆತಂಕ ಪಡಬೇಡಿ. ಎಲ್ಲರಿಗೂ ಕೂಡ ಖಂಡಿತವಾಗಿಯೂ Gruhalakshmi Yojana ಯ ಕಡೆಯಿಂದ ಹಣ ಬಂದೇ ಬರುತ್ತದೆ. ಹಣ ಯಾವಾಗ ಬಂದರೂ ಅದು ನಿಮ್ಮ ಖಾತೆಗೆ ಖಂಡಿತ ಸೇರುತ್ತದೆ. ಸರ್ಕಾರದಿಂದ ಬಿಡುಗಡೆ ಆದಮೇಲೆ ಯಾರನ್ನು ಬಿಟ್ಟು ಬಿಡೋದಿಲ್ಲ. ಎಲ್ಲರಿಗೂ ಕೂಡ ಸಮಾನ ಹಕ್ಕು. ಹೀಗಾಗಿ ನೀವು ತಾಳ್ಮೆಯಿಂದ ಇರಿ. ಸ್ನೇಹಿತರೆ, ಇನ್ನೊಂದು ಮಾಹಿತಿ, ಕೆಲವೊಮ್ಮೆ ನೀವು ಬ್ಯಾಂಕ್ ಖಾತೆ ನಂಬರ್ ಬದಲಿಸಿದರೆ ಅಥವಾ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿದರೆ ಸಮಸ್ಯೆ ಆಗಬಹುದು. ಹೀಗಾಗಿ ತಕ್ಷಣ ಬ್ಯಾಂಕ್ಗೆ ಹೋಗಿ ಅಪ್ಡೇಟ್ ಮಾಡಿಸಿಕೊಳ್ಳಿ. ಸ್ನೇಹಿತರೆ, ಕೆಲವೊಮ್ಮೆ ನಿಮ್ಮ ಬ್ಯಾಂಕ್ನಲ್ಲಿ ಲಿಂಕ್ ಆಗಿರುವ ಆಧಾರ್ ವಿವರ ಸರಿಯಾಗಿಲ್ಲ ಅಂದರೆ ಹಣ ಹಿಂತಿರುಗಿ ಹೋಗಬಹುದು. ಆದರೆ ನೀವು ತಕ್ಷಣ ಅಪ್ಡೇಟ್ ಮಾಡಿದರೆ ಮುಂದಿನ ಬಾರಿ ಹಣ ತೊಂದರೆ ಇಲ್ಲದೆ ಬರುತ್ತದೆ. ಹೀಗಾಗಿ ಈ ಕೂಡಲೇ ನಿಮ್ಮ ಬ್ಯಾಂಕ್ಗೆ ಹೋಗಿ ಎಲ್ಲ ವಿವರ ಸರಿಯಾಗಿದೆಯಾ ಎಂದು ಒಮ್ಮೆ ಕನ್ಫರ್ಮ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನೊಂದು ವಿಷಯವೇನೆಂದರೆ ಕೆಲವರು ತಮ್ಮ ಮೊಬೈಲ್ಗೆ OTP ಬರುತ್ತಿಲ್ಲ ಅಂದರೆ ನನಗೆ ಹಣ ಬರದಿರಬಹುದು ಎಂದು ಭಯಪಡುತ್ತಾರೆ. ಆದರೆ ಇದು ತಪ್ಪು. OTP ಬರದಿದ್ದರೂ ಕೂಡ ನಿಮ್ಮ ಖಾತೆಗೆ ಹಣ ಸೇರುತ್ತದೆ. ಮುಖ್ಯವಾದದ್ದು ಖಾತೆ ಆಕ್ಟಿವ್ ಆಗಿ ಇರಬೇಕು ಅಷ್ಟೇ. ಸ್ನೇಹಿತರೆ, ಸರ್ಕಾರದ ಈ ಯೋಜನೆ ಒಂದು ವರ್ಷದವರೆಗೂ ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿಯೂ ಕೂಡ ಮುಂದುವರಿಯುವ ಸಾಧ್ಯತೆ ಹೆಚ್ಚು ಇದೆ. ಯಾಕೆಂದರೆ ಇದು ಜನಸಾಮಾನ್ಯರ ಬದುಕಿಗೆ ನೆರವಾಗುತ್ತಿದೆ. ಜನರಿಂದ ಸಿಕ್ಕಿರುವ ಬೆಂಬಲವೇ ಸರ್ಕಾರಕ್ಕೆ ಬಲವಾಗಿದೆ. ಸ್ನೇಹಿತರೆ, ಹಣ ಬರುವ ಸಮಯದಲ್ಲಿ ಎಲ್ಲರೂ ಉತ್ಸಾಹದಿಂದ ಕಾಯ್ತಾರೆ. ಏಕೆಂದರೆ ತಿಂಗಳ ಕೊನೆಯ ದಿನಗಳಲ್ಲಿ ಮನೆಯ ಖರ್ಚು ಹೆಚ್ಚಾಗಿರುತ್ತದೆ. ಹೀಗಾಗಿ ಈ ಯೋಜನೆಯ ಹಣ ಬಂದರೆ ಒಂದು ದೊಡ್ಡ ನಿರಾಳತೆ ಸಿಗುತ್ತದೆ. ನಿಮ್ಮ ಹೃದಯದಲ್ಲಿರುವ ಆ ನಿರಾಳತೆಯ ಈ ಯೋಜನೆಯೇ ನಿಜವಾದ ಉದ್ದೇಶ.
ಸ್ನೇಹಿತರೆ, ಕೆಲವು ಮಂದಿ ತಮ್ಮ ಪಾಸ್ಬುಕ್ನಲ್ಲಿ ಎಂಟ್ರಿ ಮಾಡಿಸಿಕೊಳ್ಳದ ಕಾರಣದಿಂದ ಹಣ ಬಂತು ಅನ್ನೋದನ್ನೇ ತಿಳಿದುಕೊಳ್ಳೋದಿಲ್ಲ. ಬ್ಯಾಂಕ್ನಿಂದ SMS ಬಾರದೇ ಇದ್ದರೆ ಖಾತೆಗೆ ಹಣ ಬಂದಿರಬಹುದು. ಆದ್ದರಿಂದ ನೀವು ಹತ್ತಿರದ ATM ಅಥವಾ ಬ್ಯಾಂಕ್ಗೆ ಹೋಗಿ ಎಂಟ್ರಿ ಮಾಡಿಸಿಕೊಳ್ಳಿ. ಹೀಗೆ ಮಾಡಿದರೆ ನಿಮ್ಮ ಅನುಮಾನಗಳೆಲ್ಲವೂ ಕೂಡ ದೂರವಾಗುತ್ತದೆ. ಇನ್ನು ಕೆಲವರಿಗೆ ಒಂದೇ ಕುಟುಂಬದಲ್ಲಿ ಇಬ್ಬರು ಅರ್ಜಿ ಹಾಕಿದ್ದರೆ ಒಂದೇ ಖಾತೆಗೆ ಮಾತ್ರ ಹಣ ಬರುತ್ತದೆ, ಮತ್ತೊಬ್ಬರಿಗೆ ಬರುವುದಿಲ್ಲ. ಇದರ ಬಗ್ಗೆ ಹಲವಾರು ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ಆದರೆ ಸರ್ಕಾರದ ನಿಯಮ ಪ್ರಕಾರ ಒಂದು ಕುಟುಂಬಕ್ಕೆ ಒಂದೇ ಲಾಭ ನೀಡಲಾಗುತ್ತದೆ. ಆದ್ದರಿಂದ ಇದರ ಬಗ್ಗೆ ಯಾವುದೇ ರೀತಿಯ ಗೊಂದಲ ಬೇಡ. ಸ್ನೇಹಿತರೆ, ಈಗಾಗಲೇ ಸರ್ಕಾರವು 26 ಮತ್ತು 27ರಂದು ಹಣ ಬಿಡುಗಡೆ ಮಾಡಿದೆ. ಆದರೆ ಬ್ಯಾಂಕ್ ಪ್ರಕ್ರಿಯೆಯ ಕಾರಣದಿಂದ ಕೆಲವರಿಗೆ ಇಂದು, ಕೆಲವರಿಗೆ ನಾಳೆ, ಕೆಲವರಿಗೆ 28 ಅಥವಾ 29ರಂದು ಖಾತೆಗೆ ಹಣ ಬೀಳಬಹುದು. ಇದರಲ್ಲಿ ಯಾರು ಕೂಡ ನೀವು ಚಿಂತೆ ಮಾಡಬೇಡಿ. ನಿಮ್ಮ ಪಾಲಿನ ಹಣ ಖಂಡಿತವಾಗಿಯೂ ತಲುಪುತ್ತದೆ. ಇನ್ನೂ ಒಂದು ವಿಷಯ ಸ್ನೇಹಿತರೆ, ಕೆಲವರು ತಮ್ಮ ಖಾತೆಯಲ್ಲಿ ಸಾಲ ಇಟ್ಟಿರುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ಬರುವ ಹಣ ನೇರವಾಗಿ ಸಾಲ ತೀರಿಸಲು ಹೋಗಬಹುದು. ಇದನ್ನು ನೋಡಿ ನನಗೆ ಹಣವೇ ಬರಲಿಲ್ಲ ಅಂತ ಬೇಸರ ಬೇಡ. ನಿಮ್ಮ ಖಾತೆಗೆ ಸರ್ಕಾರ ಕಳುಹಿಸಿದ ಹಣ ಖಂಡಿತವಾಗಿಯೂ ಸೇರುತ್ತದೆ. ಆದರೆ ಬ್ಯಾಂಕ್ನಲ್ಲಿ ಬಾಕಿ ಇದ್ದರೆ ಅದು ಕಡಿತಗೊಳ್ಳುತ್ತದೆ. ನೀವು ಇದರ ಬಗ್ಗೆ ಎಚ್ಚರದಿಂದ ಇರಬೇಕು. ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಕೂಡ ನಿಖರ ಮಾಹಿತಿ ತಲುಪಲಿ. ನಿಮ್ಮ ಬೆಂಬಲ ನಮ್ಮನ್ನು ಇನ್ನಷ್ಟು ಪ್ರೋತ್ಸಾಹಿಸುತ್ತದೆ. ಮುಂದಿನ ದಿನಗಳಲ್ಲಿ ಕೂಡ ನಿಜವಾದ ಮಾಹಿತಿಯನ್ನು ಮಾತ್ರ ನಾವು ತರುತ್ತೇವೆ. ಧನ್ಯವಾದಗಳು.